ಏಯ್ ಏಯ್. నువ్వు తీయంగా, నువ్వు తీసేయి. ಏನಿವತ್ತು తీసేయి. ಅನಿರ್ದಿಷ್ಟಾವಧಿ ಸತ್ಯಾಗ್ರಹವನ್ನು ದಲಿತ ಸಂಘರ್ಷ ಸಮಿತಿ ಸಂಯೋಜಕ ರೈತ ಮಿತ್ರ ಸತತವಾಗಿ 10 ದಿವಸದಿಂದ ನಡ್ಕೊಂಡು ಬರ್ತಾ ಇದೆ. ಅದರಲ್ಲಿ 18ನೇ ತಾರೀಕಿಂದ ಸರದಿ ಉಪವಾಸ ಸತ್ಯಾಗ್ರಹವನ್ನು ಮಾಡ್ತಾ ಇದ್ದೀವಿ. ಇಷ್ಟು ದಿನ ನಾವು 10 ದಿವಸ ಇವತ್ತಿಗೆ ಇಷ್ಟು ದಿನ ನಾವು ಶಾಂತಿಯುತವಾಗಿ ಹೋರಾಟ ಮಾಡ್ಕೊಂಡು ಬಂದ್ವಿ. ಆದರೆ ಇದುವರೆಗೂ ಸಂಬಂಧಪಟ್ಟ ಅಧಿಕಾರಿಗಳು ಬಂದು ನಮ್ಮ ಕಷ್ಟ ಸುಖವನ್ನು ಕೇಳಲಿಲ್ಲ, ಏನಕ್ಕೆ ಕೂತಿದ್ದೀವಿ ಅಂತ. ಯಾಕೆ ಈ ಒಬ್ಬ ಭ್ರಷ್ಟ ಅಧಿಕಾರಿ ಮೇಲೆ ಇಷ್ಟು ಪ್ರೀತಿ ಇದೆಯೋ ಗೊತ್ತಿಲ್ಲ. ಇವನು ತೊಲಗೋವರೆಗೂ ನಾವು ಎದ್ದೇಳ ಅಂತ ಹೇಳಿದ್ದೀವಿ. ನಾಳೆಯಿಂದ ಇನ್ನೂ ಸ್ವಲ್ಪ ತೀವ್ರವಾಗಿ ಹೋರಾಟ ಮಾಡೋಕ್ಕೆ ಒಂದು ನಾವು ಹಮ್ಮಿಕೊಂಡಿದ್ದೀವಿ. ನಾಳೆಯಿಂದ ಉಪವಾಸ ಸತ್ಯಾಗ್ರಹವನ್ನು ಜಿಲ್ಲಾ ನಾಯಕರು ನನ್ನ ಸಮ್ಮುಖದಲ್ಲಿ ನಾನೇ ಕೂತ್ಕೊತಾ ಇದ್ದೀನಿ. ನನ್ನ ಜೊತೆಗೆ ಇನ್ನೂ ಅನೇಕ ಜನ ನಾಳೆ ಕೂತ್ಕೊತಾರೆ. ನಮ್ಮ ಟೀಮ್ ಇನ್ನು ಸರದಿ ಇಲ್ಲ, ಅದು ಎಷ್ಟು ದಿನ ಆಗುತ್ತೋ ಗೊತ್ತಿಲ್ಲ, ಅಷ್ಟು ದಿನಾನೂ ಕೂತ್ಕೊತೀವಿ. ಇನ್ನು ಸರದಿ ಗಿರ್ದಿ ಒಬ್ರು ಒಬ್ಬರಾದ್ಮೇಲೆ ಒಬ್ಬರು ಅನ್ನೋದೇನೂ ಇಲ್ಲ, ಇನ್ನು ಒಟ್ಟಾಗೆ ಕೂತ್ಕೊತೀವಿ. ಒಂದು 5 ಜನ ನಾಳೆ ಕೂತ್ಕೊತೀವಿ. ನಮ್ಮ ಸರದಿ ಏನಂದರೆ ಈ ಉಪವಾಸ ಸತ್ಯಾಗ್ರಹ ಅದು 2 ದಿನ ಆಗ್ಬೋದು, 3 ದಿನ ಆಗ್ಬೋದು, 5 ದಿನ ಆಗ್ಬೋದು, 10 ದಿನ ಆಗ್ಬೋದು. ಏನೇ ಒಂದು ಹೆಚ್ಚು ಕಮ್ಮಿ ಆದರೆ ಉಪವಾಸ ಸತ್ಯಾಗ್ರಹ ಮಾಡ್ಕೊಳ್ಳೋರಿಗೆ ನೇರ ಹೊಣೆಗಾರರು ತಾಲೂಕ್ ಪಂಚಾಯಿತಿ, ತಾಲೂಕಿನ ಆಡಳಿತ ಹಾಗೂ ಜಿಲ್ಲಾ ಆಡಳಿತ ಅಂತ ಈ ಮುಖಾಂತರ ಹೇಳೋಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿ ನಿನ್ನೆಯಿಂದ ಏನು 24 ಗಂಟೆ ಸರದಿ ಉಪವಾಸ ಸತ್ಯಾಗ್ರಹ ಮಾಡ್ತಾಯಿದ್ರು ನಮ್ಮ ಏನು ವಾನ್ಗನಹಳ್ಳಿ ವೆಂಕಟೇಶಣ್ಣವರು, ಅವ್ರಿಗೆ ಧನ್ಯವಾದಗಳನ್ನ ಹೇಳ್ತಾ, ಇನ್ನೊಬ್ಬ ನಮ್ಮ ತಾಲೂಕು ಮುಖಂಡರಾದಂಥ ಆರ್ ಅಗ್ರಹಾರ ರಾಜಪ್ಪನವರು ಇವತ್ತಿಂದ ನಾಳೆವರೆಗೂ ಕೂತ್ಕೊಂತಾರೆ. ನಾಳೆಯಿಂದ ಉಗ್ರವಾದ ಹೋರಾಟ ಶುರುವಾಗುತ್ತೆ. ನಾಳೆ ಉಪವಾಸ ಸತ್ಯಾಗ್ರಹ ನಾವು ಕೂತ್ಕೊಂತೀವಿ. ಅದ್ರ ಜೊತೆ ಜೊತೆಗೆ ನಾಳೆ ಒಂದು ಅರಬೆತ್ತಲೆ ಮೆರವಣಿಗೆನೂ ಇದೆ ನಮ್ಮ ಒಂದು ಸಂಘಟನೆಯಿಂದ. ಅದಂತ ಇದು ಯಾಕಂದರೆ ಇನ್ನು ಮುಂದೆ ಸ್ವಲ್ಪ ಹೋರಾಟವನ್ನು ತೀವ್ರಗೊಳಿಸ್ತೀವಿ. ಡಿಸ್ಟರ್ಬೆನ್ಸ್ ಆಗಬೇಕು, ಪಬ್ಲಿಕ್ ನ್ಯೂಸೆನ್ಸ್ ಆಗಬೇಕು. ಆವಾಗಾದ್ರೂ ಬರ್ತಾರೋ ನೋಡೋ ಇಲ್ಲ ನೋಡೋಣ. ನಾವಿನ್ನು ಹೋರಾಟಗಳನ್ನು ಕಾನೂನು ಕೈ ತಗೋ ಮಟ್ಟಕ್ಕೆ ಹೋಗ್ಬೇಕಾಗತ್ತೆ ಅಂತ ಈ ಮುಖಾಂತರ ಹೇಳೋಕ್ಕೆ ಇಷ್ಟಪಡ್ತೀನಿ. ಜೈ ಭೀಮ್, ಜೈ ಭಾರತ್, ನಮೋ ಬುದ್ಧಾಯ.
ಮಿತ್ರರಿಗೆ ನಮಸ್ಕಾರ. ಏನು ದಲಿತ ಸಂಘರ್ಷ ಸಮಿತಿ ಸಂಯೋಜಕ ಮತ್ತು ರೈತ ಮಿತ್ರ ವತಿಯಿಂದ ಇವತ್ತಿಗೆ ಸುಮಾರು 10 ದಿನಗಳು ಆಗ್ತಾ ಇದೆ ಅನಿರ್ದಿಷ್ಟಾವಧಿ ಧರಣಿ ಹಮ್ಮಿಕೊಂಡಿದ್ದು. ಅದರ ಜೊತೆಗೆ ಉಪವಾಸ ಸತ್ಯಾಗ್ರಹ ಕೂಡ, ಸರದಿ ಉಪವಾಸ ಸತ್ಯಾಗ್ರಹವನ್ನು ಹಮ್ಮಿಕೊಂಡಿದ್ದೀವಿ. ಆದರೆ 10 ದಿನ ಕಳೆದರೂ ಕೂಡ CEO ಅಧಿಕಾರಿಗಳು ಸ್ಥಳಕ್ಕೆ ಬರಲೇಬೇಕು ಅಂತೇಳಿ ನಾವು ಪ್ರತಿದಿನ ನಾವು ಭಾಷಣಗಳು ಮಾಡ್ತಾನೆ ಇದ್ದೀವಿ. ನಮ್ಮ ನಾಯಕರುಗಳೆಲ್ಲನೂ ಮಾತಾಡ್ತಾನೆ ಇದ್ದಾರೆ. ಆದರೆ CEO ಅವ್ರು ಮಾತ್ರ ಇದುವರೆಗೂ ಇಲ್ಲಿಗೆ ಬರಲಿಲ್ಲ. ಏನು ಭ್ರಷ್ಟ EO Sarvesh ಅವರು ಇಲ್ಲಿಂದ ತೊಲಗಬೇಕು, ಅವ್ರನ್ನ ಅಮಾನತುಗೊಳಿಸಬೇಕು ಅಂತೇಳಿ ನಾವು ಹೋರಾಟ ಮಾಡ್ತಾ ಇದ್ದೀವಿ. ಏನು ನಮ್ಮ SC STಗಳ ಅನುದಾನ 25% ಏನು ನಮಗೆ ಮೀಸಲಿಡಬೇಕು, ಅದು ನಮ್ಮ ಖಾತೆಗೆ ಸಪ್ರೇಟ್ ಹಾಕಬೇಕು, ನಮ್ಮ SC STಗಳವರು ಉಪಯೋಗಿಸ್ಕೋಬೇಕು ಅನ್ನೋ ಒಂದು ಹೋರಾಟ ಇದು ನಾವು ಮಾಡ್ತಾನೆ ಇದ್ದೀವಿ. ಆದರೆ ಸರ್ವೇಶ್ ಅವರು ನಮ್ಮ ನಾಯಕರು ಹೇಳ್ದಂಗೆ ಸುಮಾರು 6-7 ವರ್ಷಗಳಿಂದ ಇಲ್ಲಿ ಬೇರು ಬಿಟ್ಕೊಂಡು ಯಾವುದೇ ರೀತಿಯಾಗಿ ಅಲ್ಲಿಂದ ಇಲ್ಲಿಂದ ಅವ್ರನ್ನ ಹೋಗ್ಸೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಆದರೆ ನಾವು ಸುಮಾರು 10 ದಿನಗಳಿಂದ ಇಲ್ಲಿ ಹೋರಾಟ ಮಾಡ್ತಾ ಇದ್ದೀವಿ. ಅವ್ರು ಇಲ್ಲಿಂದ ಹೋಗಲೇಬೇಕು, ನಮ್ಮ SC ST ಜನಾಂಗಕ್ಕೆ ನ್ಯಾಯ ಸಿಗಲೇಬೇಕು ಅಂತೇಳಿ ನಾವು ಹೋರಾಟ ಮಾಡ್ತಾನೆ ಇದ್ದೀವಿ. ಬಟ್ ಅವರು ಈ ಹೋಗೋವರೆಗೂ ಅಂತೂ ನಾವಂತೂ ಬಿಡೋದು ಇಲ್ಲ. ಬಟ್ ಇನ್ನು ಅನೇಕ ರೀತಿಯಾದಂಥ ಹೋರಾಟಗಳು ನಾವು ನಾಳೆಯಿಂದ ನಾವು ಸೃಷ್ಟಿ ಮಾಡ್ತಾ ಇದ್ದೀವಿ. ಒಂದೊಂದಾಗಿ ಒಂದೊಂದಾಗಿ ಹಂತ ಹಂತವಾಗಿ ಹೋರಾಟಗಳು ನಡೀತಾನೆ ಇರುತ್ತೆ. EO Sarvesh ಅವರು ಇಲ್ಲಿಂದ ಹೋಗೋವರೆಗೂ ನಾವು ಬಿಡೋದಿಲ್ಲ ಅಂತ ಈ ಮೂಲಕ ತಮಗೆ ತಿಳಿಸ್ತಾ ಇದ್ದೀವಿ.